ತೆಪ್ಪದ ಮೂಲಕ ಗ್ರಾಮಸ್ಥರು ಅಗತ್ಯ ವಸ್ತುಗಳನ್ನು ಒದಗಿಸುತ್ತಿದ್ದಾರೆ.
ನಾವೀಗ ವಿಜಯಪುರ ಜಿಲ್ಲೆಯಲ್ಲಿ ಬರುವಂತಹ ಏನು ಅಲ್ಮೇಲ್ ತಾಲೂಕಿನ ಕುಮಸಗಿ ಗ್ರಾಮ ಬರ್ತದೆ, ಆ ಕುಮಸಗಿ ಗ್ರಾಮದಲ್ಲಿದ್ದೀವಿ. ನೀವು ನೋಡ್ತಿರ್ಬೋದು, ನಾನು ದೃಶ್ಯಗಳಲ್ಲಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಮನೆಗಳೆಲ್ಲವೂ ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದಾವೆ. ನೀವು ನೋಡ್ತಿರ್ಬೋದು ದೃಶ್ಯಗಳಲ್ಲಿ ಈ ರೀತಿ ಏನು ಅಂತಂದ್ರೆ ಪ್ರತಿ ಮನೆಗೂ ಅಂದ್ರೆ ಐವತ್ತಕ್ಕೂ ಹೆಚ್ಚು ಮನೆಗಳಿಗೆ ಈ ರೀತಿ ಏನು ಅಂತಂದ್ರೆ ನೀರು ನುಗ್ಗಿದೆ. ಒಳಗಡೆ ಮನೆಯಲ್ಲಿದ್ದಂತಹ ದವಸ ಧಾನ್ಯ ಸೇರಿದಂತೆ ಏನೆಲ್ಲ ವಸ್ತುಗಳಿದ್ವು ಎಲ್ಲವೂ ಕೂಡ ನೀರು ಪಾಲಾಗಿದೆ. ಇದರಲ್ಲಿ ಅಲ್ಪ ಸ್ವಲ್ಪ ಏನು ಸಾಮಾನುಗಳಿದ್ವು ಅವೆಲ್ಲವನ್ನೂ ಕೂಡ ಏನಂತಂದ್ರೆ ಇಲ್ಲಿದ್ದಂಥ ಏನು ಗ್ರಾಮಸ್ಥರಿದ್ದಾರೆ ಅವರು ಇಲ್ಲಿದ್ದಂಥ ಜನರನ್ನ ಕಾಪಾಡಿಕೊಂಡು ಸುರಕ್ಷಿತ ಸ್ಥಳಕ್ಕೆ ಏನು ಅಂತಂದ್ರೆ ಶಿಫ್ಟ್ ಮಾಡಿದ್ದಾರೆ. ಇಲ್ಲಿ ಇದ್ದಂಥ ಏನು ಮನೆಗಳಲ್ಲಿ ಏನು ಇದ್ದಾರೆ ಅಲ್ಲಿ ಇದ್ದವ್ರಿಗೆ ಈಗ ಏನು ಅಂತಂದ್ರೆ ವಿಠಲ್ ಅಂತೇಳಿ ಒಂದು ಕುಟುಂಬ ಇದೆ. ಆ ವಿಠಲ್ ಅವರ ಕುಟುಂಬಕ್ಕೆ ಏನು ಅಂತಂದ್ರೆ ಮತ್ತು ಬಾಗಪ್ಪ ಇನ್ನೊಬ್ಬರ ಕುಟುಂಬ ಇದೆ. ಈ ಎರಡೂ ಕುಟುಂಬಗಳಿಗೆ ಏನು ಅಂತಂದ್ರೆ ಇದೀಗ ಕಿಟ್ ಒದಗಿಸ್ಲಿಕ್ಕೆ ಗ್ರಾಮಸ್ಥರೇ ನೇರವಾಗಿ ಅಂದ್ರೆ ಪ್ರತಿನಿತ್ಯ ಈ ರೀತಿ ಬೆಳಿಗ್ಗೆ ಹೋಗೋದು, ಅಲ್ಲಿಗೆ ಹೋಗಿ ಅಂದ್ರೆ ಈ ತೆಪ್ಪದ ಮುಖಾಂತರ ಅಲ್ಲಿಗೆ ಹೋಗೋದು, ಇಬ್ಬರು ಕೂಡ ಏನು ಅಂತಂದ್ರೆ ಈ ತೆಪ್ಪವನ್ನು ನಡೆಸಲಿಕ್ಕೆ ಗ್ರಾಮಸ್ಥರು ಕೂಡ ಮುಂದಾಗಿದ್ದಾರೆ. ತೆಪ್ಪದ ಮುಖಾಂತರ ಅಲ್ಲಿ ಅವರಿಗೆ ಕಿರಾಣಿ ಒದಗಿಸುವಂತ ಕೆಲಸವನ್ನ ಇದೀಗ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ.